ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಹೇಳೋ ಹಂಗೆ ಇಲ್ಲ. ಇನ್ನೂ ಒಂದು ಎಲ್ರಿಗೂ ಗೊತ್ತಾಗ್ಬಿಟ್ಟದ, ನಮ್ಮ ಫ್ಯಾಮ್ಲಿಯರ್ಸಿಗೂ ಅವರು ಇದನ್ನೆಲ್ಲ ಫಾಲೋ ಮಾಡ್ತಾರೆ. ಏನಪ್ಪ ಅಂತಂದ್ರೆ ದ್ವಾದಶಿ ಊಟನೂ ಲಘು ಆಗಿರ್ತದ, ವಿಡಿಯೋನೂ ಲಘುನೇ ಬರ್ತದ ಅನ್ನೋದು ನಿಮಗೆಲ್ಲ ಗೊತ್ತದ. ಇನ್ನೂ ಒಂದು ನನ್ನ ಫಾಲ್ಟು, ಎರಡು ದಿವಸ ಯಾವುದೋ ವಿಡಿಯೋ ಬರಲಿಲ್ಲ, ಹಂಗೆ ಮೆಸೇಜಸ್ ಬಂದೇ ಬರ್ಲಿಕತ್ತಾವ. ಈಗಂತೂ ಸಾರಿ ನಂಬರ್ ಅಂತ ಹೇಳಿ ಒಂದು ಬೇರೆ ಮೊಬೈಲದ್ದು ಕೊಟ್ಟಿರ್ತೀವಿ, ಅದರೊಳಗೆ ಮೆಸೇಜಸ್ಸು ಯಾಕೆ ಎರಡು ದಿವಸದಿಂದ ವಿಡಿಯೋ ಬರಲಿಲ್ಲ, ಹಾಕ್ರಿ, ನೀವು ಏನು ಮಾಡಿರ್ತೀರೋ ಅದನ್ನು ಅಪ್ಲೋಡ್ ಮಾಡಿರಿ ಅಂಥೇಳಿ ಅಷ್ಟು ಅಟ್ಯಾಚ್ಮೆಂಟು, ಅಷ್ಟು ಪ್ರೀತಿ ನನಗೆ ಭಾಳ ಖುಷಿ ಆಗ್ತದೆ. ನೆಕ್ಸ್ಟ್ ಟೈಮ್ದಿಂದ ಎರಡು ದಿವಸ, ಒಂದು ದಿವಸ ಗ್ಯಾಪ್ ಓಕೆ, ಎರಡು ದಿವಸ ಆಗ್ಲಾರ್ದಂಗೆ ನೋಡ್ಕೋತೀನಿ ಅಂತ ನಿಮಗೆ ಹೇಳ್ತಾ ಈಗ ನೋಡ್ಲಿಕ್ಕತ್ತದ್ದು ನಿನ್ನಿದು ಅಂದರೆ ಏಕಾದಶಿ ವಿಡಿಯೋ. ಏಕಾದಶಿ ವಿಡಿಯೋವನ್ನು ತೋರಿಸಿ ದ್ವಾದಶಿಗೆ ಬರೋಣಂತ್ರಿ, ಹೌದಿಲ್ರಿ? ಯಾಕಂದ್ರೆ ಹೇಳಬೇಕಲ್ಲ ನಿಮ್ಗೆ, ಅದರೊಳಗೂ ನಮ್ಮ ರಂಗೋಲಿ ಪ್ರಿಯರಿಗೆ ಕಂಪ್ಲೀಟಾಗಿ ಇದನ್ನು ಹೇಳಬೇಕಾಗ್ತದೆ ನಾವು. ಹಂಗೆ ರಂಗೋಲಿ ಹಾಕೋತ ಒಂದು ಸಣ್ಣ ಮುಂಜಾನೆಯ ಮಾತು. ಜಗತ್ತಿನಲ್ಲಿ ನೆಮ್ಮದಿಗಿಂತ ಉತ್ತಮವಾದ ಔಷಧಿ ಇಲ್ಲ. ಜಗತ್ತಿನಲ್ಲಿ ನೆಮ್ಮದಿಗಿಂತ ಉತ್ತಮವಾದ ಔಷಧಿ ಇಲ್ಲ. ವಿಶ್ವಾಸಕ್ಕಿಂತ ಉತ್ತಮವಾದ ಸ್ನೇಹವಿಲ್ಲ. ನಂಬಿಕೆಗಿಂತ ಉತ್ತಮವಾದ ಸಂಬಂಧವಿಲ್ಲ. ಪ್ರೀತಿಗಿಂತ ಉತ್ತಮವಾದ ಉಡುಗೊರೆ ಇಲ್ಲ. ಸಮಯ ಮತ್ತು ಸಂದರ್ಭ, ಸಮಯ ಮತ್ತು ಸಂದರ್ಭ ಎರಡಕ್ಕೂ ಎಷ್ಟು ವ್ಯತ್ಯಾಸದ ಅಂತಂದ್ರೆ, ಸಮಯ ತುಂಬ ಜನರನ್ನು ಪರಿಚಯಿಸ್ತದ, ಸಮಯ ಅನ್ನೋದು ತುಂಬ ಜನರನ್ನ ಪರಿಚಯಿಸ್ತದ. ಸಂದರ್ಭ ಅನ್ನೋದು ಆ ಜನರ ನಿಜವಾದ ಮುಖವನ್ನು ನಮಗೆ ತೋರಿಸಿಕೊಟ್ಬಿಡ್ತದ. ನಾವು ನಮಗೆ ಒಬ್ಬರು ಅತಿಯಾಗಿ ಒಳ್ಳೆಯವರು ಅನಿಸಿದಾಗ ನಾವು ಅನ್ಕೋತಿರ್ತೀವಿ, ಮನಸ್ಸಲ್ಲಿಯೂ ಅನ್ಕೋತೀವಿ, ನಮಗೆ ಕ್ಲೋಸ್ ಯಾರು ಇರ್ತಾರ ಅವ್ರಿಗೂ ಕೂಡ ಹೇಳ್ತೀವಿ ಭಾಳ ಒಳ್ಳೆಯವರು ಅವ್ರು, ಭಾಳ ಒಳ್ಳೆಯವರು ಅಂತ. ಒಂದು ಸಂದರ್ಭ ಬಂದಾಗ ಅವರ ನಿಜವಾದ ಫೇಸು ಅಥವಾ ನಮ್ಮ ನಿಜವಾದ ಫೇಸು ಗೊತ್ತಾಗ್ತದೆ ನೋಡ್ರಿ. ಎಷ್ಟು ಹೆಂಗೆ ವ್ಯತ್ಯಾಸ ನೋಡ್ರಿ, ಸಮಯ ಮತ್ತು ಸಂದರ್ಭ ಎಷ್ಟು ಸೇಮ್ ಅನ್ನಿಸ್ತಾವ, ಆದ್ರೆ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಅದ, ಹೌದಿಲ್ರಿ? ನೋಡ್ರಿ, ಏಕಾದಶಿಯ ಸಿಂಪಲ್ ಆದ ರಂಗೋಲಿ ನೋಡಿದ್ರಿ. ಇನ್ನು ದ್ವಾದಶಿದು ಎಲ್ಲ ತೋರಿಸ್ತೀನಿ. ದ್ವಾದಶಿ ರಂಗೋಲಿ ತೋರಿಸ್ಲಿಕ್ಕೆ ಬೇಕು. ಅವತ್ತು ದ್ವಾದಶಿ ಇವತ್ತೇನದ ನಾ ಹಾಕಿಲ್ರೆ, ಯಾಕಂದ್ರೆ ನನ್ನ ಮಕ್ಕಳು ಅವರು ಕೂಡ ಲಘುನೇ ಎದ್ದಾರೆ ಇವತ್ತು ನಾಲ್ಕಕ್ಕೆ, ಅವರೇ ರಂಗೋಲಿ ಹಾಕ್ಯಾರ, ಹೊರಗಿಂದೆಲ್ಲ ಫುಲ್ ಅವರ ನೋಡ್ಕೊಂಡಾರ.
ಈಗ ನೋಡ್ಲಿಕ್ಕತ್ತದ್ದು ಏಕಾದಶಿ ರಂಗೋಲಿನೇ ಏನೋ ಒಂದು ಥರ ಖುಷಿ ನೋಡ್ರಿ. ಏಕಾದಶಿ ದಿವಸ ಅಡುಗೆ ಗದ್ದಲ ಇರಂಗಿಲ್ಲ, ಏನ್ರೇ ಮಾಡಬೇಕು ಅದೇನೂ ಇರಂಗಿಲ್ಲ. ನಮ್ಮ ಮನೆ ಒಳಗಂತೂ ಏಕಾದಶಿ ದಿವಸ ನಾವು ಒಲಿ ಹೊತ್ತಾಕಬೇಕು ಅಂದ್ರೆ ಎರಡು ಟೈಮ್ ಹಾಲು ಕಲ್ ಹಾಲು ಕಾಯಿಸ್ಲಿಕ್ಕೆ ಅಷ್ಟೇ ರೀ. ಮುಂಜಾನೆ ಒಮ್ಮೆ ಹಾಲು ಕಾಯಿಸ್ತೀವಿ, ಸಾಯಂಕಾಲ ಒಮ್ಮೆ, ಎರಡು ಟೈಮ್ ಹಾಲು ಕಾಯಿಸ್ಲಿಕ್ಕೆ ಅಷ್ಟೇ ಒಲಿ ಹೊತ್ತಾಕ್ತೀವಿ. ನಿಮಗೆಲ್ಲ ಗೊತ್ತೇ ಅದ, ನಾವು ನಾಲ್ಕು ಜನನೂ ಏಕಾದಶಿ ಮಾಡ್ತೀವಿ, ಏನೂ ತಗೊಳಂಗಿಲ್ಲ. ಅದು ಒಂದು ಥರ ಭಾಳ ಖುಷಿ ಅನ್ನಿಸ್ತದೆ ಸ್ವಲ್ಪ ಸಾಯಂಕಾಲ. ಯಾಕಂದ್ರೆ ಸ್ಕೂಲ್ನಾಗೆಲ್ಲ ಮಕ್ಕಳಿಗೆ ಕಿರ್ಚಾಡಿ ಮಾಡಿ, ಮತ್ತು ಮಕ್ಕಳು ನನ್ನ ಮಕ್ಕಳು ಕೂಡ ಕಾಲೇಜಿಗೆ ಹೋಗಿ ಬರೋದು, ಮನೆಯವರು ಇವೆಲ್ಲ ಒಂಚೂರು ಮನೆಯೊಳಗೆ ಇದ್ದು ದೇವ್ರ ನಾಮಸ್ಮರಣೆ ಮಾಡ್ಲಿಕ್ಕತ್ರ ಅಷ್ಟು ತ್ರಾಸು ಅನ್ಸಂಗಿಲ್ಲ, ಆಗ್ಲಿಕತ್ತದ. ನೋಡೋಣ ಮುಂದಿನ ಏಪ್ರಿಲ್ ಮೇದೊಳಗೆ ಒಂಚೂರು ಬಿಸಿಲು ಭಾಳ ಇರ್ತದೆ, ದೇವರು ಶಕ್ತಿಯನ್ನು ಕೊಡಲಿ, ನನಗೂ ಕೂಡ ಸೇರ್ತದೆ. ಏಕಾದಶಿಯನ್ನು ನೀರೂ ಕುಡಿಲಾರ್ದೆ ಮಾಡಲಿಕ್ಕೆ ಬಹಳ ಇಷ್ಟ, ಸಕ್ಸಸ್ಫುಲ್ಲಾಗಿ ಮಾಡ್ಲಿಕ್ಕತ್ತೀವಿ ಅಷ್ಟೂರುನೇ. ಅದಕ್ಕೆ ಅದು ಹಾಗೆ ಮಾಡ್ಬೇಕನ್ನೋ ಇಚ್ಛಾನೂ ಅದ. ಹೇಳ್ತೀನಿ ನಿಮಗೆ ಹೆಂಗೆ ಮಾಡಿದೆ ಅಂತೇಳಿ, ನಾನು ಇದ್ದದ್ದನ್ನೇ ಹೇಳಿರ್ತೀನಿ, ಇರಲಾರ್ದಂತೂ ಯಾವುದೂ ಹೇಳಂಗಿಲ್ಲ. ನೋಡ್ರಿ ಏಕಾದಶಿ ರಂಗೋಲಿಗಳ ಅದೇ ಹೇಳಿದ್ನಲ್ರಿ, ಏಕಾದಶಿ ಯಾಕಿಷ್ಟು ರಂಗೋಲಿ ಹಾಕೋದು ಅಂತಂದ್ರೆ ದೇವರ ನಾಮಸ್ಮರಣೆ ಮಾಡ್ಕೋತ ರಂಗೋಲಿ ಹಾಕಿದ್ವಿ ಅಂತಂದ್ರೆ ಇಷ್ಟು ರಂಗೋಲಿ ಹಾಕಿದ್ದು ಗೊತ್ತಾಗಂಗಿಲ್ಲ. ಅದಕ್ಕೆ ನನ್ನ ಮಗಳಂತಿರ್ತಾಳ, ಅಮ್ಮ ಇದು ಕಟ್ಟಿ ಸಾಲಂಗಿಲ್ಲ, ಇನ್ನೂ ಒಂಚೂರು ಇದು ರಂಗೋಲಿ ಹಾಕು ದೇವ್ರ ಕಟ್ಟಿ ಎಕ್ಸ್ಟೆಂಡ್ ಮಾಡೋಣೇನೋ ಅಂತ ಹೇಳಿ ಕೇಳ್ತಿರ್ತಾಳೆ. ಅಂದ್ರೆ ಅವ್ರಿಗೂ ಕೂಡ ಸೇರ್ತದಂತ ಇದು ನೋಡಲಿಕ್ಕೆ, ರಂಗೋಲಿಯನ್ನು ನೋಡಲಿಕ್ಕೆ ಇಷ್ಟ ಆಗ್ತದಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಿಮಗೂ ಕೂಡ ಈ ರಂಗೋಲಿಯನ್ನು ಹಾಕಿದ್ದು ತೋರಿಸಿರ್ತೀನಿ ನಾನು. ಈಗ ದ್ವಾದಶಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಗುರುವಾರ ರಾಯರ ದರ್ಶನ ಮಾಡಿಕೊಂಡೆ ಮುಂದೆ ಹೋಗುಣ್ರಿ. ದ್ವಾದಶಿ ಎಷ್ಟು ಇಂಪಾರ್ಟೆಂಟ್ ಇರ್ತದ ಅಂತ ಹೇಳ್ಬೇಕಂದ್ರೆ ನಿಮಗೆ ಹೇಳ್ತೀನಿ, ಒಂದೊಂದು ನಿಮಿಷನೂ ಅಷ್ಟು ವ್ಯಾಲ್ಯೂಯೇಬಲ್ ಅಂತೀವಲ್ಲ ಹಂಗೆ. ಆಮೇಲೆ ಟೈಮು ಬೆಳಗ್ಗೆ ರೀ ಭಾಳ ಜಲ್ದಿ ಹೋಗ್ತದೆ ರೀ, ಭಾಳ ಕೆಲಸ ಆಗ್ತಾವ ಖರೆ, ಅಷ್ಟೇ ಲಘು ಲಘು ಓಡ್ತಿರ್ತದೆ. ಅದಕ್ಕೆ ಹಿಂದಿನ ದಿವಸ ಏಕಾದಶಿ ದಿವಸ ಏನೂನೇ ಕೆಲಸ ಇರಂಗಿಲ್ಲ, ಎಲ್ಲ ಮನೆಗಳು ಅಡ್ಗೆ ಮನೆ ಎಲ್ಲ ಕ್ಲೀನೇ ಇರ್ತಾವೆ. ಹಾಗಾಗಿ ನಾಳೆ ಏನು ಮಾಡಬೇಕು ಅಂಥೇಳಿ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ. ನವಣಕ್ಕಿ, ಅಕ್ಕಿ, ತೊಗರಿ ಬೇಳೆ, ಹಿಟ್ಟು, ಪಲ್ಯಕ್ಕೆ ಏನೇನು ಬೇಕು, ಚಟ್ನಿಗೆ ಏನೇನು ಬೇಕು, ರಸಪಲ್ಯ ಏನು, ಎಲ್ಲ ಪ್ಲ್ಯಾನಿಂಗ್ ಹಿಂದಿನ ದಿವಸನೇ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇಷ್ಟು ಅಂದ್ರೆ ಈಗ ಪಲ್ಯನೂ ಮುಂಜಾನೆ ಮತ್ತೆ ಏನಾಗ್ಬಿಡ್ತದ್ರಿ, ಮಡ್ನೀರು ಅಷ್ಟು ಇರಂಗಿಲ್ಲ ತೊಳ್ಕೊಳ್ ತೊಳಿಲಿಕ್ಕೆ, ಪಲ್ಯ ತೊಳಿಲಿಕ್ಕೆ. ಈಗ ಇಷ್ಟೂ ಪಲ್ಯ ಇಟ್ಟು ತೊಳೆದು ಇಟ್ಬಿಡ್ತೀನಿ, ಮತ್ತು ಮುಂಜಾನೆ ಒಂದು ತಮ್ಗೆ ನೀರು ಹಾಕಿ ತಕ್ಕೊಂಡ್ಬಿಡ್ತೀನಿ. ಇಷ್ಟು ಈಸಿ ಎಲ್ಲ ಈಸಿ ಮಾಡ್ಕೊಳ್ಳೋದ್ರಿ. ಈಗ ದ್ವಾದಶಿ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ನಿನ್ನೆ ಅಂತೂ ಎಲ್ಲ ರೆಡಿ ಇಟ್ಕೊಂಡಿನಿ, ಮತ್ತು ಅಡುಗೆನೇ ಮಾಡಿಟ್ಟಿನಿ ಅಂತ ತಿಳ್ಕೊಂಡ್ರಿ ಮತ್ತೆ ಎಲ್ಲರೇ. ಈಗ ಬೆಳಗ್ಗೆ ನಾಲ್ಕು ಗಂಟೆಗೆ ಎಲ್ಲರೂ ನಾಲ್ಕು ಗಂಟೆಗೆ ಎದ್ದೀವಿ ಇವತ್ತು. ಹೊರಗಿನ ರಂಗೋಲಿ ನನ್ನ ಮಗಳೇ ಹಾಕ್ಯಾಳ. ಈಗಿಂದ ಅಷ್ಟು ನಾಲ್ಕು ಒಲಿ ಮೇಲೆ ಪಟಾಪಟ್ ಎಷ್ಟು ರೀ, ಒನ್ ಅವರು ಆಗಲಿಲ್ಲ ನೋಡ್ರಿ ಅಡುಗೆ, ಅಷ್ಟು ಫಾಸ್ಟು. ಎಷ್ಟು ನಾಲ್ಕಂದ್ರೆ ನಾಲ್ಕೂವರೆ, ನಾಲ್ಕು ಗಂಟೆಗೆ ಎದ್ದೀವಿ. ಐದು ಗಂಟೆಗೆ ಸ್ನಾನ ಎಲ್ಲ ಆಗಿತ್ತು. ಐದು ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದೆ. ಐದು ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ರೆ ಮುಗೀತು ಎಷ್ಟೊತ್ತಿಗೆ, ಆರತಿ ನೈವೇದ್ಯ ಎಲ್ಲನೂ ಆರೂವರೆ ಅಂದ್ರೆ ಮುಗಿದು ಹೋಗಿತ್ತು. ಏಳಕ್ಕೆ ಊಟ ಆಗಿತ್ತು ನೋಡ್ರಿ ನಮ್ಮದು. ಇವತ್ತಿಂದು ದ್ವಾದಶಿದ ಟೈಮ್ ಟೇಬಲ್ ಹೇಳಿದೆ ನಿಮ್ಗೆ. ಡೈಲಿನೂ ಲಘು ಆಗಿರ್ತದ, ಅಂದ್ರೆ ಎಂಟು ಎಂಟೂವರೆ ತನಕ, ಅವ್ರು ಎಂಟು ಹದಿನೈದರ ತನಕ ನಿಮ್ಗೆ ಸಾಕಷ್ಟು ಸಾರಿ ಹೇಳೇ ಇದ್ದೀನಿ ನಾ. ಅಡುಗೆ ನಡೆದದ್ದು ಮುಗಿದದ್ದು ಎಲ್ಲನೇ ಹೇಳಿರ್ತೀನಿ. ಈಗ ಒಂದೊಂದು ಒಲಿ ಮೇಲೆ ಒಂದೊಂದು ಇಟ್ಟಿನಿ. ಒಂದು ಕಡೆ ಅನ್ನಕ್ಕೆ, ಒಂದು ಕಡೆ ನವಣಕ್ಕಿ ಅನ್ನಕ್ಕೆ, ಇನ್ನೊಂದು ಕಡೆ ತೊಗರಿ ಬೇಳೆ ಕುದಿಲಿಕತ್ತಾವ. ಇನ್ನು ಒಂದು ಸೈಡ್ ಏನದ ಶಾವ್ಗೆ ಪಾಯಸದ ತಯಾರಿ ನಡ್ದದ ನೋಡ್ರಿ. ಶಾವ್ಗೆ ಎಲ್ಲ ಚೆಂದಾಗಿ ಬಿಸಿ ಮಾಡಿಕೊಂಡು ಅದ್ರೊಳಗೆ ನೀರು ಹಾಕಿ ಸೋಸ್ತೀನಿ. ಯಾಕಂದರೆ ಈ ಶಾವ್ಗೆ ಈಗ ಮಾಡ್ಲಿಕತ್ತೀನಲ್ಲ, ಕೈಲೇ ಮಾಡಿದ ಶಾವ್ಗೆ, ಮತ್ತು ಸ್ವಲ್ಪ ಉಪ್ಪು ಹಾಕಿ ಮಾಡಿರ್ತೀವಲ್ರಿ ಇದ್ರೊಳಗೆ. ಅದ್ರ ಸಲುವಾಗಿ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡಿ, ಫಸ್ಟ್ ಬಿಸಿ ಮಾಡ್ಕೊಂಡು ಕೂಡಲೇ ಸ್ವಲ್ಪ ನೀರು ಹಾಕಿ ಆ ನೀರು ತೆಗೆದುಬಿಡ್ತೀನಿ. ಆಮೇಲೆ ಹಾಲು ಹಾಕಿ ಕುದಿಸ್ತೀನಿ. ಒಂದು ಮೂರು ನಾಲ್ಕು ಕುದಿ ಚೆಂದಾಗಿ ಹಾಲು ಹಾಕಿ ಕುದಿಸಿ ಇಳಿಸ್ತೀನಿ. ಯಾಕಂದ್ರೆ ಸಕ್ಕರೆ ಹಾಕೋರಿದ್ರೆ ಇಳಿಸಿದ ತಕ್ಷಣವೇ ಹಾಕ್ಬೋದು. ನಾನು ಬೆಲ್ಲ ಹಾಕ್ತೀನಲ್ಲ, ನಿಮಗೆಲ್ಲ ಗೊತ್ತೇ ಅದ, ಹಾಗಾಗಿ ಆರಿದ ಮೇಲೇ ಹಾಕ್ತೀನಿ. ಈಗೇನದ ಶಾವ್ಗೆ ಎಲ್ಲ ಕುದಿಯೋ ತನಕ ಕಣಕ ನಾದಿ ಇಟ್ಕೋತೀನಿ ಚಪಾತಿಗೆ. ಇಷ್ಟು ನಡ್ದದ್ರಿ. ಹೊರಗಿನ ರಂಗೋಲಿ ನೈನಾ ಹಾಕ್ಯಾಳ, ನನ್ನ ಎರಡನೇ ಮಗಳು. ಆಕಿನೂ ಎರಡು ಎಳಿನೇ ತಗೋತಾಳ್ರಿ, ಸಿಂಗಲ್ ಎಳಿ ಇಲ್ಲ, ತನ್ ತಾನೇ ಬಂದದ. ಅದೇ ಬರ್ತದ, ನೋಡಿ ನೋಡಿನೇ ಕಲಿಯೋದು ಹೆಚ್ಚು ಇರ್ತದ, ಹೌದಿಲ್ರಿ? ಹಾಗಾಗಿ ಎರಡು ಎಳಿನೇ ಹಾಕಿರ್ತಾಳ ಆಕಿನೂ. ಈಗ ಟೈಮು ಐದೂವರೆ ಆಗ್ಯದ. ಹಂಗೆ ನಡ್ದದ ಕೆಲಸ. ಅವರು ತಮ್ಮ ತಮ್ಮ ತಾವು ಏನೇನೋ ಮಾಡ್ಕೊಳಿಕತ್ತಾರ. ಈಗ ಕಣಕ ನಾದಿ ಇಟ್ಕೊಂಡೆ ಶಾವ್ಗೆ ಪಾಯಸನೂ ರೆಡಿ ಆಗ್ತದೆ. ಕೆಳಗೆ ಇಳಿಸಿ ಮತ್ತೊಂದು ಚಟ್ನಿ, ಕಾಯಿ ರಸ, ಪಲ್ಯ, ಒಂಚೂರು ಏನೇನೇನೇನೋ. ಯಾಕಂದ್ರೆ ನಿನ್ನೆ ಉಪವಾಸ ಮಾಡಿರ್ತದಲ್ಲ, ಉಪವಾಸ ಮಾಡಿದಾಗ ಊಟದ ಮಹತ್ವ ಬಹಳ ಗೊತ್ತಾಗ್ತದೆ, ಹೌದಿಲ್ರಿ? ಅದಕ್ಕೆ ಒಂಚೂರು ರುಚಿಯಾದ ಅಡಿಗೆ ಹಾಗೆ ನೈವೇದ್ಯ ಇರ್ತದಲ್ಲ, ಹಾಗಾಗಿ ಎಲ್ಲನೂ ಒಂಚೂರು ಮಾಡಿರ್ತೀನಿ ನೋಡ್ರಿ. ಈಗ ಕಸಕ್ ಟೊಮೆಟೊ ಚಟ್ನಿ, ಇವತ್ತು ಎರಡು ಟೈಪ್ ಚಟ್ನಿ ಮಾಡೀನಿ ರೀ ನಾನು. ಕಸಕ್ ಟೊಮೆಟೊ ಚಟ್ನಿ ಒಂದ್ರೆ, ಇನ್ನೊಂದು ಹೀರಿಕಾಯಿದ್ದು ಹೀರಿಕಾಯಿದ್ದು ಚಟ್ನಿ ಮಾಡೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನೀವು ಕೂಡ ಒಂದು ಸರಿ ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗೆ ಮಾಡ್ತೀರಿ ಹೇಳ್ರಿ. ನಾನು ಹಿಂದಕ್ಕೆ ಒಮ್ಮೆ ಹೀರಿಕಾಯಿ ಚಟ್ನಿ ತೋರಿಸಿದ್ದೆ, ಆವಾಗ ಅದನ್ನು ಸ್ವಲ್ಪ ಡಿಫ್ರೆಂಟಾಗಿ ತೋರಿಸಿದ್ನಿ. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿಯೇ ಅದ ರೀ ಮಾಡ್ಲಿಕ್ಕತ್ತದ್ದು. ಈಗ ಕಸಗ ಟೊಮೆಟೊ ಚಟ್ನಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಕಸಕ್ ಟೊಮೆಟೊ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟೀನಿ. ಮತ್ತು ಹೀರಿಕಾಯಿ ಮ್ಯಾಲಿನ ಸಿಪ್ಪಿ ಭಾಳ ತೆಗ್ದಿಲ್ರೆ, ಚೂರು ಸುಮ್ಮ ಒಂಚೂರು ತೆಗೆದು ಅವನ್ನೂ ಎಲ್ಲ ಚೆಂದಾಗಿ ಹೆಚ್ಚಿ ಇಟ್ಕೋತೀನಿ. ಈ ಕಡೆ ಒಂದು ಅನ್ನ ಏನರೇ ಆಯಿತು ಅಂದ್ರೆ, ಒಂದು ಒಲಿ ಖಾಲಿ ಆಯಿತು ಅಂತಂದ್ರೆ ಹೀರಿಕಾಯಿ ಚಟ್ನಿದು ತಯಾರು ಮಾಡಿಬಿಡ್ತೀನಿ. ಎರಡು ಅಟ್ ಎ ಟೈಮ್ ಇಳಿದು ಬಿಡ್ತಾವೆ ನೋಡ್ರಿ. ಅನ್ನನೂ ರೆಡಿ ಆಯ್ತು. ಈಗ ಒಂದೊಂದೇ ಅಡುಗೆ ಆಗ್ಲಿಕತ್ತು ಅಂದ್ರೆ ಹೆಂಗೆ ಓದೋರಿಗೆ ಒಂದೊಂದೇ ಲೆಸನ್ಸ್ ಕಂಪ್ಲೀಟ್ ಆದವು ಅಂದ್ರೆ ಹೆಂಗೆ ಖುಷಿ ಆಗ್ತದಲ್ಲ, ದ್ವಾದಶಿ ಅಡುಗೆ ಹಬ್ಬದ ಅಡುಗೆ ಮಾಡ್ಲಿಕ್ಕತ್ತವ್ರಿಗೆ ದಿನನಿತ್ಯ ಏನು ಅಷ್ಟೊಂದು ಲಕ್ಷ್ಯ ಕೊಡಂಗಿಲ್ಲ ನಾವು, ಏನಾಯಿತು ಇನ್ನು ಏನು ಮಾಡಬೇಕು ಅಂಥೇಳಿ. ಬಹಳಷ್ಟು ಅಡುಗೆನೂ ಇರಂಗಿಲ್ಲಲ್ರಿ. ಹಾಗಾಗಿ ದ್ವಾದಶಿ ದಿವಸ ಏನಾಗ್ತದೆ, ಹಾಂ ಇದು ಒಂದು ಎಳಿತಾ ಇದೊಂದು ಎಳಿತಾ ಒಂದೊಂದೇ ಅಡುಗೆಗಳು ಆದಂಗೆಲ್ಲ ಅಷ್ಟೊಂದು ಖುಷಿ ಆಗ್ತಿರ್ತದೆ. ಈಗೇನದ ಹೀರಿಕಾಯಿಗೂ ಕೂಡ ನಾ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಹೀರಿಕಾಯಿ ಸೇಮ್ ಹಿಂಗೆ ಕಸಕ್ ಟೊಮೆಟೊ ಚಟ್ನಿ ಟೈಪೇ, ಬಟ್ ಕಸಕ್ ಟೊಮೆಟೊ ಹೀರಿಕಾಯಿ ಎರಡ ಚೇಂಜ್ ನೋಡ್ರಿ. ಮತ್ತು ಎರಡಕ್ಕೂ ಏನದ ಚೆಂದಾಗಿ ತಾಳಿಸ್ಕೊಂಡ್ಮೇಲೆ ಸ್ವಲ್ಪ ಶೇಂಗಾ ಹಾಕಿ ಇಳಿಸ್ಬಿಡ್ತೀನಿ ರೀ. ಈಗ ನೆಕ್ಸ್ಟು ಒಂದು ಕಡೆ ಕಾಯಿ ರಸ, ಬೆಂಡೆಕಾಯಿ ಕಾಯಿ ರಸ, ಇನ್ನೊಂದು ಕಡೆ ಬೀನ್ಸ್ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ. ಅಲ್ಲಿ ಕಾಯಿ ರಸಕ್ಕೆ ನಾ ಏನೂ ಅದಕ್ಕೆ ಹಾಕಿಲ್ರೆ, ಬರೇ ಬುಟ್ಟಿ ಇಟ್ಟಿನಿ. ಮೊದ್ಲು ಬೆಂಡೆಕಾಯಿ ಚೆಂದಾಗಿ ಹಂಗೆ ತಾಳಿಸ್ಕೊತೀನಿ, ಎಣ್ಣೆ ಇಲ್ಲ ಏನೂ ಇಲ್ಲ. ಈಗೇನದ ಬೀನ್ಸ್ ಬೀನ್ಸ್ ಪಲ್ಯ ಏನದ ಒಗ್ಗರಣೆ ಹಾಕೋತೀನಿ. ಈಗೆಲ್ಲ ಚೆಂದಾಗಿ ಇವನ್ನ ಹಿಂಗೆ ಆರಿಸ್ಕೊಂಡು, ಹಿಂದಿನ ದಿವಸನೇ ಆರಿಸಿದ್ರೆ ಆಗ್ತಿತ್ರಿ, ನಾ ಹಾಗೆ ಇಟ್ಕೊಂಡೆ. ಅದನ್ನು ಎರಡು ನಿಮಿಷನಾಗೆ ಆಗ್ತದೆ. ಒಗ್ಗರಣೆ ಹಾಕಿ ಅವು ಚಟ್ಪಟ್ ಅನ್ನೋದ್ರಾಗೆ ಜೀರಿಗೆ ಸಾಸ್ವೆ ಇದು ಹೆಚ್ಚಿ ಹಾಕಿಬಿಡ್ತೀನಿ. ಈಗ ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಇಲ್ಲಿ ಹೆಚ್ಚಿ ಇಟ್ಕೊಂಡ ಬೀನ್ಸ್ ಎಲ್ಲ ಹಾಕಿ ಚೆಂದಾಗಿ ತಾಳಿಸ್ಕೊತೀನಿ. ಆ ಕಡೆ ಬೆಂಡೆಕಾಯಿ ತಾಳ್ಲಿಕತ್ತಾವ, ಈ ಕಡೆ ಬೀನ್ಸು ಎರಡೆರಡು ಒಮ್ಮೆ ಇಳಿದು ಅಂದ್ರಂತೂ ಭಾಳ ಖುಷಿ ನೋಡ್ರಿ. ಈಗ ಇದ್ರೊಳಗೆ ಬೆಂಡೆಕಾಯಿ ಒಳಗೆ ಚೆಂದಾಗಿ ಎಲ್ಲ ಅವು ಲೋಳೆ ಲೋಳೆ ಇದ್ದದ್ದು ಬಿಡ್ತಾವ್ರಿ. ಬರೀ ಹಂಗೆ ಬಿಸಿ ಮಾಡ್ಕೊಂಡ್ವಿ ಅಂತಂದ್ರೆ ಅದ್ರೊಳಗೆ ಹುಣಸೆ ಹಣ್ಣಿನ ಹುಳಿ ಮತ್ತು ಬೆಲ್ಲ ಹಾಕಿದೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎಲ್ಲ ಹಾಕ್ತೀನಿ. ಈಗ ಶಾವ್ಗಿದು ಅರೆದ್ರಿ, ಅದರೊಳಗೆ ಏಲಕ್ಕಿ, ಮನುಕ, ಗೋಡಂಬಿ ಹಾಕಿದೆ. ಈ ಪಲ್ಯನೂ ನಡ್ದದ. ಪಲ್ಯಕ್ಕೆ ಏನದ ಖಾರ ಪುಡಿ, ಮಸಾಲೆ ಪುಡಿ, ಮತ್ತು ಹಾಗೆ ರಸಪಲ್ಯಕ್ಕೂ ಖಾರ ಪುಡಿ, ಮಸಾಲೆ ಪುಡಿ, ಉಪ್ಪು, ಖಾರ, ಮ್ಯಾಲೆ ಒಂಚೂರು ಕೊತ್ತಂಬರಿ ಕೈ ಆಡಿಸಿದ ಮೇಲೆ ಹಾಕಿ ಇಳಿಸ್ಬಿಡ್ದು. ಶೇಂಗಾ ಪುಡಿನೂ ಹಾಕೀನಿ ರೀ, ಬೀನ್ಸಿಗೂ ಶೇಂಗಾ ಪುಡಿ ಹಾಕೀನಿ ರೀ. ಯಾಕಂದ್ರೆ ಒಂಚೂರು ಶೇಂಗಾ ಎಣ್ಣೆ ಬಿಟ್ಟು ಇನ್ನೂ ಟೇಸ್ಟ್ ಆಗ್ತದೆ. ನಾನು ಈ ಸರಿ ಬೀನ್ಸು ಪಲ್ಯ ಮಾಡು ಬೀನ್ಸ್ ಪಲ್ಯ ಮಾಡೋ ಮುಂದೆ ಹಸಿ ಕೊಬ್ಬರಿ ಹಾಕಿಲ್ರಿ, ಇಳಿಸಿದ ಮೇಲೆ ಹಾಕ್ತೀನಿ, ತೋರಿಸ್ತೀನಿ ನಿಮಗೆ. ಈಗ ಶೇಂಗಾ ಪುಡಿ ಹಾಕಿದೆ, ಅಷ್ಟು ಚೆಂದಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕಿ ಇಳಿಸ್ಬಿಟ್ಟೆ ಅಂದ್ರೆ ಅಷ್ಟು ಟೇಸ್ಟ್. ಖರೆ ಹೇಳ್ತೀನಿ, ಊಟ ಆದಮೇಲೆ ವಿಡಿಯೋ ಮಾಡ್ಲಿಕ್ಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿತ್ತು. ನನ್ನ ಮಕ್ಳು ಅದೇಂದ್ರು ಅಮ್ಮ ಎಷ್ಟು ರುಚಿಯಾಗ್ಯದ ಅಂಥೇಳಿ ಕಾಯಿ ರಸ, ಪಲ್ಯ, ಚಟ್ನಿ ಎಲ್ಲ ಇಷ್ಟ ಆಯ್ತು ಅವರಿಗೆ. ಎಷ್ಟು ರುಚಿಯಾಗ್ಯದ ಅಂದ್ಕೂಡ್ಲೆ ನಾ ಒಂದೇ ಮಾತು ಹೇಳಿದೆ, ಮಾಡೋರು ಅಡುಗೆ ಮಾಡೋರ ಮನಸ್ಸು ಒಂದು ದೇವರ ನಾಮ ಹೇಳ್ಕೋತ ನಾವು ಅಡುಗೆ ಮಾಡಿದ್ವಿ ಅಂದ್ರೆ ನಮಗೆ ಗೊತ್ತಿರಲಾರ್ದೆ ದೇವರಿಗೆ ಮುಟ್ಟಿಬಿಟ್ಟಿರ್ತದೆ. ಅದರೊಳಗೆ ಏನೋ ಉಪ್ಪು ಹೆಚ್ಚಾತೋ, ಖಾರ ಹೆಚ್ಚಾಯ್ತೋ, ಅಥವಾ ಏನೋ ಒಂದು ಹೆಚ್ಚಾದರೂ ಕೂಡ ಅದನ್ನು ಅದು ತಾನು ಆಗಿರೋದೇ ಇಲ್ಲ, ಆಗೋದೇ ಇಲ್ಲ ಒಂದೇ ಮಾತು. ಹಂಗೆ ಇದನ್ನೇ ಹೇಳಿದೆ ನಾನು ನನ್ನ ಮಕ್ಕಳಿಗೆ, ಅಪ್ಪಿ ನಾವು ಯಾವತ್ತೂ ಏನೇ ಅಡುಗೆ ಮಾಡಬೇಕಾದ್ರೂ ದೇವರ ನಾಮಸ್ಮರಣೆ ಮಾಡ್ಕೋತನೇ ಮಾಡಬೇಕು. ಆಮೇಲೆ ಮನಸ್ಸು ಯಾವಾಗಲೂ ಒಳ್ಳೆಯದನ್ನೇ ವಿಚಾರ ಮಾಡಲಿ. ಅಥವಾ ಒಂದೊಂದು ಎಕ್ಸಾಂಪಲ್ಸ್, ಒಂದು ಅಡುಗೆ ಅನ್ರಿ, ಒಂದು ಯಾವುದೋ ಕೆಲಸ ಅನ್ರಿ, ನಾವು ಯಾವತ್ತೂ ಮನಸ್ಸಿಟ್ಟು ಮಾಡಬೇಕು. ಒಂದು ಮನೇನೇ ಕಟ್ಸಿರ್ತೀವಿ, ಆ ಮನೇನ ಭಾಳ ಪ್ರೀತಿಯಿಂದನೇ ಕಟ್ಸಿರ್ತೀವಿ ಎಲ್ಲರೂ. ನಾವು ಆ ಮನೆ ಒಳಗೆ ಯಾವಾಗೂ ದೇವರ ಪೂಜೆ, ದೇವರ ನಾಮಸ್ಮರಣೆ ಇದೆಲ್ಲ ಆಗ್ತಿತ್ತಂದ್ರೆ ಆ ಮನೆ ಭಾಳ ಖುಷಿ ಪಡ್ತದ್ರಿ. ಅದಕ್ಕೆ ಯಾವತ್ತೂ ಒಂಚೂರು ಮನೆ ಒಳಗೆ ದೇವರ ನೈವೇದ್ಯ ಇವೆಲ್ಲ ಹಾಕೋತಿರ್ಬೇಕು ಅನ್ನೋದು ನನ್ನ ಮನಸ್ಸಿನ ಮಾತು. ನಿಮಗೆ ಹೆಂಗೆ ಅನಿಸ್ತದೋ ಗೊತ್ತಿಲ್ಲ. ಈಗ ಒಂಚೂರು ಹೋಲ್ಸೇಲ್ ಒಗ್ಗರಣೆ ಇಳಿಸ್ಕೊಂಡಿರಿ. ಗುಂಟೂರು ಮೆಣಸಿನ್ಕಾಯಿ ಹಾಕಿ ಎರಡೂ ಚಟ್ನಿಗೆ ಹಾಕಿದೆ, ಹೀರೆಕಾಯಿ ಚಟ್ನಿ ಮತ್ತು ಕಸಕ್ ಟೊಮೆಟೊ ಚಟ್ನಿ ಎರಡೂ ಚಟ್ನಿಗೆ ಒಗ್ಗರಣೆ ಹಾಕಿದೆ. ಉಳ್ದದ್ದಕ್ಕೆ ಇನ್ನೊಂದಿಷ್ಟು ಹಸಿ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಅದರ ಒಳಗೆ ಏನು ಹಾಕ್ತೀನಿ ಅಂದ್ರೆ ತೊಗರಿಬೇಳೆ. ತೊಗರಿಬೇಳೆ ಸ್ವಲ್ಪ ಟೈಮ್ ಹಿಡೀತು ನೋಡ್ರಿ ಬೇಯಲಿಕ್ಕೆ, ಸಣ್ಣ ಒಲಿ ಮೇಲೆ ಇಟ್ಟಿದ್ನೆಲ್ಲ ಹಾಗಾಗಿ ಸ್ವಲ್ಪ ಟೈಮ್ ತಗೊಂತು. ತೊಗರಿಬೇಳೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಏನು ಹಾಕಂಗಿಲ್ಲ ರೀ, ಸ್ವಲ್ಪ ಮಸಾಲೆ ಪುಡಿ ಹಾಕಿ ಕೊತ್ತಂಬರಿ ಹಾಕಿ ಇಳಿಸ್ಬಿಡ್ತೀನಿ. ಭಾಳ ಟೇಸ್ಟ್ ಆಗ್ತದೆ ತವಿ. ಈಗ ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಟ್ಟೆ ಅಂದ್ರೆ ಮಸ್ತ್ ಆಗ್ತದೆ ನೋಡ್ರಿ. ಅಡುಗೆನೂ ಭಾಳ ಲಘುನೇ ಆಗ್ಯದ, ಊಟನೂ ಭಾಳ ಲಘು ಆಗ್ಯದ. ಮತ್ತು ಮಸಾಲೆ ಪುಡಿದು ತೋರಿಸ್ರಿ ಅಂತೀರಿ ಎವ್ರಿ ಟೈಮ್, ಏನಿಲ್ಲ ಅಂದ್ರೆ ಒಂದು ಮೂರ್ನಾಲ್ಕು ವಿಡಿಯೋಸ್ ಇರ್ಬೋದು ನನ್ನ ಮಸಾಲೆ ಪುಡಿದು ವಿಡಿಯೋಸ್ ಇದರಲ್ಲಿ. ಆದರೂ ಕೂಡ ಲಿಂಕ್ ಸಿಕ್ ಸಿಕ್ತು ಅಂದ್ರೆ ಹಾಕಿ ಶೇರ್ ಮಾಡಿರ್ತೀನಿ ನಾನು. ಈಗ ಪಾಯಸ ಅರೆದ್ರಿ, ಅರಿದ ಮೇಲೆ ಹಾಕ್ತೀನಿ. ಪಾಯಸ ಅರೆದ ಇನ್ನೊಂದಿಷ್ಟು ಗೋಡಂಬಿ ಹಾಕಿದೆ, ಜೋನಿ ಬೆಲ್ಲ ಹಾಕಿದೆ. ಟೇಸ್ಟಿ ಆಗಿತ್ತು ರೀ. ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಪಾಯಸಕ್ಕೆಲ್ಲ ಅವ್ರಿಗೆ ಸಕ್ಕರೆನೇ ಹಾಕಂತಾರ್ರಿ ಅವರು. ನಾ ಅದು ಒಂದು ವಿಷಯದಾಗ ಅವ್ರ ಮಾತು ಕೇಳಂಗಿಲ್ಲ.
ಬೇಡ ಬ್ಯಾ ಸಕ್ಕರೆ ಆರೋಗ್ಯಕ್ಕೆ ಯಾವಾಗ ಚಲೋ ಅಲ್ಲ ಅಂದಮೇಲೆ ಬಿಟ್ಟು ಬಿಡ್ಬೇಕು ಅನ್ನಕ್ಕೆ. ಶುಗರ್ ಗಿಗರ್ ಏನಿಲ್ಲ, ಆದ್ರೆ ನಾವು ನಂದು ಮೆಂಟಾಲಿಟಿ ಹಂಗ್ರಿ, ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದಮೇಲೆ ಯಾಕೆ ತಿನ್ನಬೇಕು ಹಿಂಗೆ. ಹಾಗಾಗಿ ನಾನು ಬೆಲ್ಲನೇ ಹಾಕ್ತೀನಿ. ಎಲ್ಲ ಅಡ್ಗಿನೂ ಆಯ್ತು ರೀ. ಲಾಸ್ಟಿಗೆ ಚಪಾತಿ, ಹೌದಿಲ್ರಿ? ಹಾಗೆ ಇರ್ತದೆ ಎಲ್ರದ್ದು ಅದೇ ಟೈಪು. ಯಾಕಂದ್ರೆ ಚಪಾತಿ ಒಳಗೆ ಎಲ್ಲರೂ ಭಕ್ರಿ ಚಪಾತಿ ಒಳಗೆ ಎಕ್ಸ್ಪರ್ಟ್ ಇರ್ತೀವಿ. ಮೊದಲೆಲ್ಲ ಎತ್ತಡಿಗೆ ಅಂತ ಏನಂತೀವಲ್ಲ, ಇವೆಲ್ಲ ಅಡುಗೆಗಳು ಚಿಳ್ಳಿ ಮಿಳ್ಳಿ ಚಿಟಿ ಪಿಟಿ ಅಂಥೇಳಿ ಅವನಿಷ್ಟು ಮುಗಿಸ್ಕೊಂಡ್ವಿ ಅಂತಂದ್ರೆ ಸಣ್ಣ ಸಣ್ಣ ಅಡುಗೆಗಳನ್ನು ಲಾಸ್ಟಿಗೆ ಚಪಾತಿ ಮಾಡಿ ಭಾಳ ಫಾಸ್ಟ್ ಆಗಿಬಿಡ್ತಾವೆ. ಯಾಕಂದ್ರೆ ಇದು ನಮಗೆ ಚಪಾತಿ ಭಕ್ರಿ ಅಡುಗೆನೇ ಅಲ್ಲ, ಯಾಕೆ ಭಾಳ ಫಾಸ್ಟ್ ಮಾಡಿಬಿಡ್ತೀವಿ, ರೆಗ್ಯುಲರಾಗಿ ಮಾಡಿ ಮಾಡಿ ರೂಢಿ ಇರ್ತದೆ. ಹಾಗಾಗಿ ಈಗ ಚಪಾತಿ ಮಾಡ್ಲಿಕತ್ತೀನಿ. ಅದರೊಳಗೂ ಕೂಡ ಎರಡು ಟೈಪ್ ಚಪಾತಿ ಮಾಡಿ ತೋರಿಸ್ಲಿಕತ್ತೀನಿ ರೀ. ಹಂಗೆ ತಲೆಯಾಗ ಬಂತು ಅಂದ್ರೆ ಮಾಡಿರ್ತೀನಿ, ಅದು ಒಬ್ರಿಗಾರ ಯೂಸ್ ಆಗಿರ್ತದಲ್ರಿ. ಇಷ್ಟು ಜನ ನೋಡಿರ್ತೀರಿ, ಒಬ್ರಿಗಾದರೂ ಅದು ಉಪಯೋಗ ಆಗಲಿ ಅನ್ನೋದು ನಂದು. ಒಬ್ಬೊಬ್ರಿಗೆ ಅನ್ನಿಸ್ತಿರ್ತದೆ ಇದನ್ನು ತೋರಿಸಿರ್ಲ ಮತ್ತೇನು ತೋರಿಸ್ತೀರಿ ಅಂತ ಅನಿಸ್ತಿರ್ತದೆ. ಹಾಗೆ ಐದು ಬೆರಳುಗಳು ಸಮ ಇರಂಗಿಲ್ಲ, ಒಬ್ಬೊಬ್ಬರು ಒಂದೊಂದು ಟೈಪ್, ಒಬ್ಬೊಬ್ಬರಿಗೆ ಏನು ಅನ್ನಿಸ್ತದೋ ಅದನ್ನು ಕಮೆಂಟ್ ಮಾಡಿ ತಿಳಿಸ್ತಿರ್ತೀರ. ನನಗೆ ನಿಮ್ಮ ಯಾವುದೇ ಕಮೆಂಟ್ ನಿಂದು ಏನೂ ಅನ್ಸಂಗಿಲ್ಲ. ಯಾವುದೇ ಆಯ್ತು ನಾವು ನೋಡುವ ದೃಷ್ಟಿಕೋನದೊಳಗೆ ಇರ್ತದೆ, ನಾವು ಯಾವ ಟೈಪ್ ನೋಡ್ತೀವೋ ಆ ಟೈಪ್ ಇರ್ತದೆ. ಈಗ ನೋಡ್ರಿ, ಸಲ ಎರಡು ಸಣ್ಣ ಸಣ್ಣ ಉರುಳಿ ತೊಗೊಂಡಿನಿ ನಾನು. ಒಂದು ಸ್ವಲ್ಪ ಒಂದು ಪುರಿಗಿಂತ ಒಂದು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಂಡು ಇಟ್ಕೊಂಡೆ, ಇನ್ನೂ ಒಂದು ಅಷ್ಟೇ ಲಟ್ಟಿಸ್ಕೊಂಡು ಅದಕ್ಕೆ ಒಂಚೂರು ಎಣ್ಣೆ ಒಂಚೂರು ಹಿಟ್ಟು ಹಚ್ಕೊಂಡು ಎರಡು ಜೋಡಿಸಿ ಮಾಡ್ತೀನಿ. ಇವು ಯಾವಾಗ ಉಪಯೋಗ ಆಗ್ತವೆ, ನಾವು ಏನರ ಊರಿಗೆ ಹೋಗ್ತಿರ್ತೀವಿ, ಅವಾಗ ಒಂದು ಕಾಳು ಹಾಲು ಹಾಕ್ಕೊಂಡು ಮಾಡಿಕೊಂಡು ತೊಗೊಂಡು ಹೋಗೋದು. ಯಾಕಂದ್ರೆ ಮತ್ತು ಅವಲಕ್ಕಿ ಇವೆಲ್ಲ ಭಾಳ ಪಿತ್ತ ಆಗ್ತಾವ್ರಿ. ಅದರ ಸಲುವಾಗಿ ಅವಲಕ್ಕಿ ಇವೆಲ್ಲ ಜಾಸ್ತಿ ತಿನ್ನೋದಕ್ಕಿಂತ ಒಂಚೂರು ಚಟ್ನಿ ಇವೆಲ್ಲ ಮುಸ್ರಿ ಒಳಗೆ ಬರಂಗಿಲ್ಲ. ಇಂಥ ಊರಿಗೆ ಅದು ತೊಗೊಂಡು ಹೋಗ್ಲಿಕ್ಕೆ ಪದರ್ ಪದರ್ ಚಪಾತಿ ಇಂಥವು ಮಾಡಿದ್ವಿ ಅಂದ್ರೆ ತೆಳ್ಳಗೂ ಆಗ್ತಾವ, ಮಸ್ತ್ ಆಗ್ತಾವ್ರಿ. ನಿಮ್ಗೆ ತೋರಿಸ್ತೀನಿ ಪದರ್ ಹೆಂಗೆ ಬಿಡ್ತಾವ ಅಂತ ಹೇಳಿ. ಭಾಳ ಎಣ್ಣೆನೂ ಹಚ್ಚುವಂಗಿಲ್ಲ ರೀ, ಸ್ವಲ್ಪ ಎಣ್ಣೆ ಹಚ್ಚೋದು. ನೋಡ್ರಿ, ಚಪಾತಿನೂ ಮಾಡೋದು ಮುಗೀತು. ಭಾಳ ಮಾಡಿಲ್ಲ, ಎಂಟು ಹತ್ತು ಚಪಾತಿ ಅಷ್ಟೇ ಮಾಡೀನಿ. ಇವು ನೋಡ್ರಿ ಮೊದಲಿಂದು, ಮೊದಲು ನಾವೇನು ಎರಡು ಉರುಳಿ ಸೇರಿ ಮಾಡ್ಲಾರ್ದ ಚಪಾತಿ ಹಿಂಗಾಗ್ತದೆ. ಈಗ ಎರಡು ಉರುಳಿ ಸೇರಿಸಿ ಮಾಡುವ ಚಪಾತಿ ಹೆಂಗಾಗ್ತದೆ ಅದನ್ನೂ ಕೂಡ ತೋರಿಸ್ತೀನಿ ರೀ. ಅದು ಫುಲ್ ಪದರ ಚಂದ ಬಿಟ್ಬಿಡ್ತದೆ ನೋಡ್ರಿ, ತೋರಿಸ್ತೀನಿ. ಬಿಸಿ ಚಪಾತಿ ರೆಡಿ ಆಯಿತು ನೋಡ್ರಿ. ಹಿಂಗೆ ಅಡುಗೆ ಎಲ್ಲ ರೆಡಿ ಆಯಿತು. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಆದಷ್ಟು ಸಾಯಂಕಾಲ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಾಳೆ ಶಿವರಾತ್ರಿ ಅದ, ಅದ್ರ ಸಲುವಾಗಿ ಶಿವರಾತ್ರಿ ಬಗ್ಗೆ ನನಗೆಷ್ಟು ಗೊತ್ತು ಅನ್ನೋದನ್ನು ಟ್ರೈ ಮಾಡ್ತೀನಿ ರೀ. ನೀವು ಯಾರು ಶಿವರಾತ್ರಿ, ಒಬ್ಬೊಬ್ಬರು ಶಿವರಾತ್ರಿ ಮಾಡಂಗಿಲ್ಲ, ಮನೆ ಒಳಗೆ ಹೋಳ್ಗೆ ಊಟ ಇರ್ತದೆ, ಅದು ಅವರವರಿಗೆ ಬಿಟ್ಟದ್ದು. ನಾವಂತೂ ಶಿವರಾತ್ರಿ ಮಾಡ್ತೀವ್ರಿ. ನಮ್ಮ ಮನೆಯೊಳಗೆ ಈಶ್ವರನೇ ಇದ್ದಾನಲ್ರಿ, ಉತ್ತರೇಶ್ವರ ದೇವರು. ನಮ್ಮ ತವ್ರ ಮನೆಯೊಳಗೂ ಈಶ್ವರ ಒಡಮುಡ್ಯಾನ್ರಿ. ಅದನ್ನು ಸ್ಟೋರಿ ಕೂಡ ನಿಮಗೆ ಹೇಳ್ತೀನಿ ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.